ಶಾಲೆಯ ಮುಖ್ಯೋಪಾಧ್ಯಾಯರೇ ಹಾಗೂ ಆತ್ಮೀಯ ಸ್ನೇಹಿತರಾಗಿದ್ದ CRP ಅಧಿಕಾರಿಗಳೇ, ನನ್ನ ಈ ದಿನ ಈ ಸಮಾರಂಭದ ರೂವಾರಿಗಳಾಗಿರ್ತಕ್ಕಂಥ ಅಚ್ಚುಮೆಚ್ಚಿನ ಹಳೆ ವಿದ್ಯಾರ್ಥಿಗಳೇ, ಅದು ನಿಮ್ಮ ಸಂಘ ಗ್ರಾಮ ಪಂಚಾಯತ್ ಗ್ರಾಮ ವಿಕಾಸ ಯೋಜನೆ ಮತ್ತು ತಾವು ಅದೇ ಅಲ್ಲ ಗ್ರಾಮ ಭಾರತಿ ಟ್ರಸ್ಟ್ ವತಿಯಿಂದ ಬಂದಿರತಕ್ಕಂಥ ಅಧಿಕಾರಿ ವರ್ಗದವರೇ ಹಾಗೂ ನೀವು ಶ್ರೀನಾಥ್ರವರೇ ಮತ್ತು ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಹಳೆಯ ವಿದ್ಯಾರ್ಥಿಗಳೇ, ಈ ದಿವಸ ಒಂದು ಶುಭ ಸಮಾರಂಭ ಅಂತ ನಾವು ಹೆಮ್ಮೆ ಪಡ್ತಕ್ಕಂಥ ದಿನ. ಕಾರಣ ಏನು ಅಂತ ಹೇಳಿದ್ರೆ, ಈ ಶಾಲೆಯಲ್ಲಿ ಓದಿದಂಥ ಮಕ್ಕಳು ಎಲ್ಲ ದಾನಕ್ಕಿಂತ ಒಂದು ವಿದ್ಯಾದಾನ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಂತ ತಿಳ್ಕೊಂಡು ಈ ದಿವಸ ನಮ್ಮ ಅವರು ಈ ಶಾಲೆ ಮೇಲಿರ್ತಕ್ಕಂಥ ಓದಿದಾಗ ಅವರು ಎಷ್ಟು ಒಂದು ಶಿಸ್ತಿನಿಂದ ಮತ್ತು ಮುಂದಿನ ಒಂದು ಜೀವನವನ್ನು ರೂಪಿಸ್ಕೊಳ್ತಕ್ಕಂಥ ವಿದ್ಯಾರ್ಥಿಗಳಾಗಿ ಇಲ್ಲಿ ಈ ಶಾಲೆಯಲ್ಲಿ ಓದಿ ಒಳ್ಳೆಯ ಒಳ್ಳೆಯ ಜೀವನವನ್ನು ನಡೆಸ್ತಾ ಇದ್ದಾರೆ. ಅವರಿಗೆ ದೇವರು ಆಯುರ ಆರೋಗ್ಯಗಳನ್ನು ಕೊಟ್ಟು ಅವರು ಇನ್ನೂ ಇಂಥ ಅಭಿವೃದ್ಧಿ ಕೆಲಸಗಳನ್ನು ದಾನ ಈ ಮಕ್ಕಳಿಗೆ ಅನುಕೂಲವಾಗಿರ್ತಕ್ಕಂಥ ಅನೇಕ ಸೌಲಭ್ಯಗಳನ್ನು ಒದಗಿಸಿಕೊಳ್ಳಿ ಅಂತ ಆ ಮಕ್ಕಳಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈ ದಿವಸ ಮೊದಲು ಈ ಶಾಲೆ ಅಂತ ಹೇಳಿದ್ರೆ ಇದು ದಾನ ಮಾಡಿರ್ತಕ್ಕಂಥ ಒಂದು ಕಟ್ಟಡದಿಂದ ಶಾಲೆ ಪ್ರಾರಂಭವಾಗಿ ದಾನ ಪಡೆಯತಕ್ಕಂಥ ಒಂದು ಹೆಸರಿನಲ್ಲಿ ಜಿಲ್ಲೆಯಲ್ಲೇ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಶಾಲೆ ಅಂತ ಗುರುತಿಸಿ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಈ ಶಾಲೆಗೆ ನೀಡಿರ್ತಕ್ಕಂಥ ಈ ದೇಣಿಗೆಗಳಿಂದ ನನಗೆ ರಾಷ್ಟ್ರ ಪ್ರಶಸ್ತಿ ಬರ್ತಕ್ಕಂಥ ಒಂದು ಪ್ರಮೇಯ ಬಂತು. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳು ಬಹಳ ಆತ್ಮೀಯತೆಯಿಂದ ಒಳ್ಳೆಯ ಹುದ್ದೆಯಲ್ಲಿದ್ದಾರೆ, ಒಳ್ಳೆಯ ವ್ಯಾಪಾರಸ್ಥರಾಗಿದ್ದಾರೆ, ಸಮಾಜ ಸೇವಕರಾಗಿದ್ದಾರೆ, ಅನೇಕ ವೃತ್ತಿಗಳಲ್ಲಿ ಜೀವನವನ್ನು ಮಾಡಿಕೊಂಡು ಈಗಲೂ ಈ ಶಾಲೆಯನ್ನು ನೆನೆಸ್ಕೊಳ್ತಕ್ಕಂಥ ಒಂದು ಅಭಿಮಾನ ಇದೆ ಅಂತ ಹೇಳಿದ್ರೆ ನಿಜವಾಗಲೂ ನಾವು ಹೆಮ್ಮೆ ಪಡಬೇಕು. ಈ ಹಳೆಯ ವಿದ್ಯಾರ್ಥಿಗಳು ಇನ್ನು ಇದೇ ರೀತಿಯಾಗಿ ಈ ಒಂದು ಶಾಲೆಗೆ ಹೆಚ್ಚಿನ ಒಂದು ಅಭಿಮಾನ ಇಟ್ಟು, ಯಾಕೆಂದರೆ ಮಕ್ಕಳಿಗೆ ಈಗಾಗಲೇ ಬಿಸಿಲಾಗಿದೆ, ಹೊಟ್ಟೆ ಹಸಿತಾ ಇದೆ ಪಾಪ, ಹೆಚ್ಚಾಗಿ ಭಾಷಣ ಮಾಡೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಹಳೆಯ ವಿದ್ಯಾರ್ಥಿಗಳು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಸೇರಿ ಈ ಮುಖ್ಯವಾಗಿ ನಾನು ಮನವಿ ಮಾಡಿಕೊಳ್ಳೋದೇನಂತ ಹೇಳಿದ್ರೆ, ಮುಖ್ಯೋಪಾಧ್ಯಾಯರು ಹಳೆ ಒಳ್ಳೆಯ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ಮಕ್ಕಳಿದ್ದಾರೆ ಈ ಶಾಲೆಯಲ್ಲಿ ಓದಿದವರು, ಅವರ ಒಂದು ವಿಳಾಸವನ್ನು ಸಂಗ್ರಹಿಸಿ ನೀವಾಗೇ ಅವರನ್ನು ಒಂದು ಇಲ್ಲಿ ಒಂದು ಸಭೆಯನ್ನು ಕರೆದು ಆ ಒಂದು ಅವರಿಂದ ಅನೇಕ ವಿಧವಾದಂಥ ಸೌಲಭ್ಯಗಳನ್ನು ಪಡಿಬಹುದು. ಯಾಕೆಂತ ಹೇಳಿದ್ರೆ ದಾನ ಕೊಡೋದಕ್ಕೆ ರೆಡಿಯಾಗಿದ್ದಾರೆ, ಆದರೆ ಅದನ್ನು ಸ್ವೀಕರಿಸ್ತಕ್ಕಂಥ ಒಂದು ಮನೋಭಾವ ನಮ್ಮಲ್ಲಿರಬೇಕು ಮತ್ತು ಅವರಿಗೆ ಕೊಟ್ಟರೆ ಈ ದಾನ ಫಲಿತವಾಗುತ್ತಪ್ಪ ಅಂತಕ್ಕಂಥ ಭಾವನೆಯನ್ನು ಆ ವಿದ್ಯಾರ್ಥಿಗಳಿಗೆ ಮೂಡಿಸ್ತಕ್ಕಂಥ ಒಂದು ಸಮಯವನ್ನು ನೀವು ರೂಪಿಸಿಕೊಂಡು ನಾನು ಅದಕ್ಕೆ ಬೆಂಬಲನಾಗಿರ್ತೇನೆ. ಇದನ್ನು ನೀವು ಮುಂದಿನ ಶೈಕ್ಷಣಿಕ ವರ್ಷದಿಂದ ಈ ಒಂದು ನೋಡಿ ರಂಗಮಂದಿರ ಹಳೆಯ ವಿದ್ಯಾರ್ಥಿಗಳು 5 ರೂಪಾಯಿ 10 ರೂಪಾಯಿ ಈ ರೀತಿಯಾಗಿ ಕೊಟ್ಟು ಈ ರಂಗಮಂದಿರವನ್ನು ಕಟ್ಟಿರ್ತಕ್ಕಂಥದ್ದು ಇವಾಗ ಬಹಳ ಶಿಥಿಲವಾಗಿದೆ. ಆದ್ದರಿಂದ ಇದನ್ನು ಈ ಹಳೆಯ ವಿದ್ಯಾರ್ಥಿಗಳಿಂದಲೇ ನೀವು ದೇಣಿಗೆಯನ್ನು ಇದನ್ನು ವಸೂಲು ಮಾಡಿ ರಿಪೇರಿ ಮಾಡಿಸ್ಕೊಳ್ಬೇಕು ಅಂತ ನಾನು ಈ ಉಪಾಧ್ಯಾಯರ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ಈ ದಿವಸ ಈ ಒಂದು ಸೌಲಭ್ಯವನ್ನು ನಿಮಗೆ ಒದಗಿಸಿಕೊಟ್ಟಂಥ ದಾನಿಗಳಾಗಿರ್ತಕ್ಕಂಥ ನನ್ನ ಹಳೆಯ ವಿದ್ಯಾರ್ಥಿಯಾಗಿರ್ತಕ್ಕಂಥ ಅಕ್ರಮ್ ಪಾಷಾ ಅವರಪ್ಪ ಅವಳ ಲೈನ್ ಮ್ಯಾನ್ ಆಗಿದ್ದ. ಆಗ ಅವ್ರಿಗೆ ಜೀವನ ನಡೆಯೋದು ಬಹಳ ಕಷ್ಟವಾಗಿತ್ತು. ಹೀಗೆ ಈಗ ಯಾರು ಬಂದಿದ್ದಾರೆ ದಾನಿಗಳಿಂದ ಮಕ್ಕಳಿಗೆ ಬಟ್ಟೆಗಳು, ಪುಸ್ತಕಗಳು ಮತ್ತು ಮೆರಿಟ್ ಬಂದಿರತಕ್ಕಂಥ ಹೆಚ್ಚು ಓದಿನಲ್ಲಿ ಅಂಕಗಳನ್ನು ಪಡೆದಿರ್ತಕ್ಕಂಥ ಮಕ್ಕಳಿಗೆ ಸುಮಾರು ಒಂದು 50,000 ರೂಪಾಯಿ ವಂತಿಗೆಯನ್ನು ನಾವು ಬಹುಮಾನವಾಗಿ ನೀಡ್ತಾ ಇದ್ವು. ಅಂಥ ಸಮಯದಲ್ಲಿ ಅಕ್ರಮ್ ಪಾಷಾನು ಒಬ್ಬರು, ಆತನು ಆ ಒಂದು ಇದು ವಿಷಯವನ್ನು ಜ್ಞಾಪಕದಲ್ಲಿ ಇಟ್ಕೊಂಡು ನಿಮಗೆ ಈ ದಿವಸ ಕೊಡುಗೆಗಳನ್ನು ಕೊಡ್ತಾ ಇದ್ದಾರೆ. ಇದೇ ರೀತಿಯಾಗಿ ಭಗವಂತನು ಎಲ್ಲ ಹಳೆಯ ವಿದ್ಯಾರ್ಥಿಗಳು ಇಂಥ ಒಳ್ಳೆಯ ಮನಸ್ಸನ್ನು ಕೊಟ್ಟು ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಅನುಕೂಲವನ್ನು ಮಾಡಿಕೊಳ್ಳಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಈ ದಿವಸ ಈ ಅವಕಾಶವನ್ನು ಕೊಟ್ಟಂಥ ಹಳೆಯ ವಿದ್ಯಾರ್ಥಿಗಳಿಗೆ, ಶಾಲಾ ಸಿಬ್ಬಂದಿ ವರ್ಗಕ್ಕೆ ನಾನು ವಂದಿಸ್ತಾ ಈ ಒಂದು ಪುಟ್ಟ ಭಾಷಣವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವೇದಿಕೆಯನ್ನು ಅಲಂಕರಿಸಿರುವ ಎಲ್ಲ ಮಹನೀಯರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೂ ಪುಟಾಣಿ ಮಕ್ಕಳು ಈಗಾಗಲೇ ಬಿಸಿಲಿದೆ, ಹಾಗಾಗಿ ನಾನು ಕೆಲವೆರಡು ಮಾತುಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಸರ್ಕಾರಿ ಶಾಲೆ ನಮ್ಮ ಹೆಮ್ಮೆ. ಏಕೆಂತಂದರೆ ಸರ್ಕಾರಿ ಶಾಲೆಯಲ್ಲಿ ಉಚಿತ ಶಿಕ್ಷಣ, ಉಚಿತ ಪಠ್ಯಪುಸ್ತಕ, ಉಚಿತ ಬೈಸ್ಕಲ್, ಸಮವಸ್ತ್ರ, ಹೀಗೆ ವಿದ್ಯಾರ್ಥಿ ವೇತನ, ಕ್ಷೀರಭಾಗ್ಯ, ಅಕ್ಷರ ದಾಸೋಹ, ಹೀಗೆ ಪಟ್ಟಿ ಮಾಡ್ತಾ ಹೋದರೆ ಸುಮಾರು 46 ಸೌಲಭ್ಯಗಳನ್ನು ಸರ್ಕಾರ ನಮ್ಮ ಶಾಲೆಗಳಿಗೆ ನಿರಂತರವಾಗಿ ಒದಗಿಸ್ಕೊಡ್ತಿದೆ. ಆದರೆ ಕೊನೆಯದಾಗಿ 47ನೇದು ತುಂಬ ಮುಖ್ಯವಾದಂಥ ಒಂದು ಸೌಲಭ್ಯ, ಸೌಕರ್ಯ ನಮ್ಮ ಸರ್ಕಾರಿ ಶಾಲೆಗಳನ್ನು ಬಲವರ್ಧನೆ ಮಾಡುವಂಥದ್ದು ಅದ್ಯಾವುದಪ್ಪ ಅಂತಂದರೆ NGOs ಮತ್ತು ಹಳೆ ವಿದ್ಯಾರ್ಥಿಗಳ ಸಂಘ, ಹೀಗೆ ಹಲವಾರು ಸಂಘ ಸಂಸ್ಥೆಗಳು, ದಾನಿಗಳು ಸರ್ಕಾರಿ ಶಾಲೆಗಳನ್ನು ಬಲವರ್ಧನೆ ಮಾಡುವಲ್ಲಿ ನಿರಂತರವಾದಂಥ ಸಹಾಯ ನಮ್ಮ ಶಾಲೆಗಳಿಗೆ ಒದಗಿ ಬರ್ತಿದೆ. ಅದರಲ್ಲಿ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಮ್ಮ ಬಳೆ ಚಂಗಪ್ಪನವರ ಶಾಲೆಗೆ, ನಮ್ಮ ತಾಲೂಕಲ್ಲೇ ಅತಿ ದೊಡ್ಡ ಶಾಲೆ ಇದು, ಈ ಒಂದು ಶಾಲೆಗೆ 2 ವರ್ಷಗಳ ಹಿಂದೆ ಪೇಂಟನ್ನು ಮಾಡಿಸ್ಕೊಟ್ಟಿರ್ತಾರೆ. ಹೀಗೆ ಹಲವಾರು ದಾನಿಗಳು ನಮ್ಮ ಶಾಲೆಗಳನ್ನು ಬಲಪಡಿಸ್ತಿವೆ. ಅಂಥದ್ರಲ್ಲಿ ಈ ಶಾಲೆಯಲ್ಲಿ ಓದಿ ನಮ್ಮ ಶಾಲೆ ನಮ್ಮ ಹೆಮ್ಮೆ ಅನ್ನುವ ನಿಟ್ಟಿನಲ್ಲಿ ನಮ್ಮ ವಿದ್ಯಾರ್ಥಿಗಳೇನಿದ್ದಾರೆ ಅವ್ರಿಗೆ ಇವತ್ತು ಉಚಿತವಾಗಿ ಬೈಂಡು ಮತ್ತು ಲೇಖನ ಸಾಮಗ್ರಿಯನ್ನು ವಿತರಣೆ ಮಾಡಿಕೊಂಡಿರೋದು ನಮ್ಮ ನಿಮ್ಮೆಲ್ಲರ ತುಂಬ ಸಂತೋಷದ ವಿಷಯ. ಹೀಗೆ ನಮ್ಮ ಶಾಲೆಗಳನ್ನು ಬಲಪಡಿಸುವ ಶಕ್ತಿ ಹಳೆ ವಿದ್ಯಾರ್ಥಿಗಳು, ಸರ್ಕಾರೇತರ ಸಂಸ್ಥೆಗಳು ಎಲ್ಲವೂ ಕೂಡಿ ನಮ್ಮ ಶಾಲೆಗಳ ಅಭಿವೃದ್ಧಿ ಆಗುವಂಥ ಶಕ್ತಿ ದೇವರು ಈ ಹಳೆ ವಿದ್ಯಾರ್ಥಿಗಳ ಸಂಘ ಮತ್ತು ಸರ್ಕಾರೇತರ ಸಂಸ್ಥೆಗಳು ನೀಡಲಿ ಅಂತ ಈ ಸಂದರ್ಭದಲ್ಲಿ ದೇವರನ್ನು ಪ್ರಾರ್ಥಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಇವರೆಲ್ಲರೂ ಕೂಡ ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿಗಳು.
ನಮಸ್ಕಾರ, ಬೆಳಗಿನ ಶುಭೋದಯ. ಶ್ರೀ ಬಳಚಂಗಪ್ಪ ಶಾಲೆಯಲ್ಲಿ ಓದಿರತಕ್ಕಂಥ ಹಳೆ ವಿದ್ಯಾರ್ಥಿಗಳ ಸಂಘ ನಾವೆಲ್ಲ ಹೇಳುವುದೇನೆಂದರೆ, ಇದೇ ಶಾಲೆಯಲ್ಲಿ ಓದಿ ಬೆಳೆದು ದೊಡ್ಡವರಾಗಿ ಹಂತ ಹಂತವಾಗಿ ಒಬ್ಬೊಬ್ಬರು ಒಂದೊಂದು ರೀತಿಯಾದ ಜೀವನವನ್ನು ನೆಲೆಸಿಕೊಂಡಿರ್ತೇವೆ. ಅದೇ ರೀತಿಯಾಗಿ ನಾವು ಓದಿರತಕ್ಕಂಥ ಶ್ರೀ ಬಳಚಂಗಪ್ಪ ಶಾಲೆಯನ್ನು ಅಭಿವೃದ್ಧಿಪಡಿಸಲು ನಾವೆಲ್ಲರೂ ಹಳೆಯ ವಿದ್ಯಾರ್ಥಿಗಳಾದ 79 to 86, 88 ಇಲ್ಲಿಂದ ಮುಂದೆ ಓದಿರ್ತಕ್ಕಂಥ ನಾವು ಹಳೆಯ ವಿದ್ಯಾರ್ಥಿಗಳೆಲ್ಲ ಸೇರಿ ನಾವು ಈ ಶಾಲೆಯನ್ನು ಒಂದು ನೂತನವಾಗಿ ಅಭಿವೃದ್ಧಿಪಡಿಸಲು ಕಂಕಣಬದ್ಧರಾಗಿದ್ದೇವೆ. ಅದೇ ರೀತಿಯಾಗಿ ಈ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳು ಬೇಕಾದಷ್ಟು ಬೇಕಾಗಿರುತ್ತದೆ. ಆದ್ದರಿಂದ ತಾವೆಲ್ಲರೂ ಈ ಶಾಲೆಯಲ್ಲಿ ಓದಿರತಕ್ಕಂಥ ಹಳೆಯ ವಿದ್ಯಾರ್ಥಿಗಳಾದ ನಾವೆಲ್ಲರೂ ಸೇರಿ ಮುಂದೊಂದು ದಿನಗಳಲ್ಲಿ ದಿನಾಂಕವನ್ನು ನಾವು ತಿಳಿಯಪಡಿಸುತ್ತೇವೆ. ಆ ದಿನಾಂಕದಲ್ಲಿ ಎಲ್ಲರೂ ಸೇರಿ ಒಂದು ಕಡೆ ಸೇರಿ ಈ ಶಾಲೆಗೆ ಬೇಕಾಗಿರತಕ್ಕಂಥ ಮೂಲಭೂತ ಸೌಕರ್ಯವನ್ನು ಎಲ್ಲರೂ ಕೈ ಕೈ ಒಂದು ಹಂತ ಹಂತವಾಗಿ ಮೇಲ್ಗೈ ಮಾಡಲು ನಾವೆಲ್ಲ ಬಯಸುತ್ತಿದ್ದೇವೆ. ಅದೇ ರೀತಿಯಾಗಿ ಈ ಶಾಲೆಯಲ್ಲಿ ವೇದಿಕೆಯನ್ನು ಒಂದು ಸಹ ನಿರ್ಮಾಣ ಮಾಡಬೇಕು. ಮಾಡಿರ್ತಕ್ಕಂಥದ್ದು ಶಿಥಿಲ ವ್ಯವಸ್ಥೆಯಲ್ಲಿದೆ. ಮತ್ತು ಒಳಗಡೆ ಶಾಲಾ ಕಾಂಪೌಂಡಲ್ಲಿ ಅಲ್ಲಿ ಕೂಡ ಸಹ ಸ್ವಲ್ಪ ಪಾರ್ಕಿಂಗ್ ಟೈಲ್ಸು ಏನೋ ಒಂದು ವ್ಯವಸ್ಥೆಯನ್ನು ಮಾಡಲು ಎಲ್ಲರ ಮನಸ್ಸಲ್ಲಿ ಬಂದಿದೆ.
ಎಲ್ಲಿದ್ದೀರಾ? ಎಲ್ಲಿದ್ದೀರಾ? ಎಲ್ಲಿದ್ದೀರಾ?
ಅದೇ ರೀತಿಯಾಗಿ ಶಾಲೆಗೆ ಬಣ್ಣ ಸುಣ್ಣ ಇದೆಲ್ಲ ಮಾಡಿ ಶಾಲೆಯನ್ನು ಉನ್ನತ ಮಟ್ಟಕ್ಕೆ ಮತ್ತು ಮೇಲ್ದರ್ಜೆಗೆ ಏರಿಸಲು ತಮ್ಮಲ್ಲಿ ಸವಿನಯ ನಾನು ಪ್ರಾರ್ಥಿಸುತ್ತಿದ್ದೇನೆ.
ಹಾಂ, ಈ ಕಡೆ ಬರ್ತಾ ಇದ್ದೀರಾ?
ದಯವಿಟ್ಟು ಯಾರು ಇಲ್ಲಿ ವ್ಯಾಸಂಗ ಮಾಡಿರ್ತಕ್ಕಂಥ ಹಳೆಯ ವಿದ್ಯಾರ್ಥಿಗಳು ಯಾರೇ ಆಗಿರಲಿ ನಮ್ಮನ್ನು ಸಂಪರ್ಕಿಸಿ. ನಮ್ಮ ಮಧು ಮತ್ತು ದನ ಇವರೆಲ್ಲರೂ ನಾವೆಲ್ಲರೂ ಒಂದಾಗಿರ್ತೇವೆ. ಇಲ್ಲಿ ಈ ಶಾಲೆಗೆ ಮುಂದುವರಿಸಲು ನಾವು ನಿಮ್ಮಲ್ಲಿ ಬೇಡಿಕೊಳ್ಳುತ್ತಾ ಇದ್ದೇವೆ.
ಯಾವುದೇ ವರ್ಷದಲ್ಲಿ ಓದಿದ್ರು ಕೂಡ ಯಾಳೇ
ಈ ಶಾಲೆಯಲ್ಲಿ ವ್ಯಾಸಂಗ ಮಾಡಿರುವ ಯಾವುದೇ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಯಾರೇ ಆಗಿರಲಿ ಎಲ್ಲೇ ಇರಲಿ, ದಯವಿಟ್ಟು ಈ ಶಾಲೆಗೋಸ್ಕರ ಬಂದು ಈ ಶಾಲೆಯನ್ನು ಅಭಿವೃದ್ಧಿಪಡಿಸಲು ತಾವೆಲ್ಲರೂ ನಮ್ಮೊಂದಿಗೆ ಕೈ ಜೋಡಿಸಿ.
54 9686542557 Madhusudan K ಇದು ಮೊಬೈಲ್ ಸಂಖ್ಯೆ ಆಗಿರುತ್ತೆ.
చెప్పు ಫುಲ್ಲು.
ಈ ಮೊಬೈಲ್ಗೆ ತಾವು ದಯವಿಟ್ಟು ಯಾವುದೇ ಸಮಯದಲ್ಲಾದರೂ ಫೋನ್ ಮಾಡಿ ವಿಷಯ ತಿಳಿಸಿ. ಧನ್ಯವಾದಗಳು.